ಆಯುಷ್ ಉಂಗುರ.
ಒಂದೇ ಬಿಡಿ ಸರ್. ಇರ್ಲಿ, ಇರ್ಲಿ, ಬಿಡಿ.
ನಾನು Spoorti Bijapur Vlogs. ಎಲ್ಲರೂ ಹೆಂಗೆ ಅದೀರಿ? ಎಲ್ಲರೂ ಆರಾಮದಿರೇನ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಮತ್ತು ನಾ ಇವತ್ತು ಭಾಳ ದಿವಸ ಆದ್ಮೇಲೆ ವಿಡಿಯೋ ಮಾಡಾಕತ್ತೀನಿ. ಸಾರಿ ಕೇಳತ್ತೀನಿ ಅದಕ್ಕೆ. ಆದಷ್ಟು ಜಲ್ದಿ ಎಲ್ಲ ವಿಡಿಯೋ ಹಾಕೋಕ್ಕೂ ಟ್ರೈ ಮಾಡ್ತೀನಂತ. ಮತ್ತು ಇವತ್ತು ಒಂದು ಫಂಕ್ಷನ್ಗೆ ಹೊಂಟೀವಿ. ಎಲ್ಲಂದ್ರೆ ನಮ್ಮ ನಾದಿನಿ ಮಗಳದು ಉಟ್ಗಿರ್ಣಿ ಕಾರ್ಯಕ್ರಮ ಐತಿ. ಸೊ ಅಲ್ಲಿ ಹೊಂಟೀವಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಕತ್ತೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿರಿ. ಸೊ ಅಲ್ಲಿ ಹೋಗ್ತೀವಿ ಇವತ್ತು. ಫಂಕ್ಷನ್ ಏನೇನು ಆಗ್ತದಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ. ಇವಾಗೆಲ್ಲ ರೆಡಿಯಾಗಿ, ನಾನು ರೆಡಿ ಆಗೀನಿ. ಮತ್ತು ನಮ್ಮ ದೊಡ್ಡಪ್ಪ, ನಮ್ಮ ಅಣ್ಣ ಎಲ್ಲ ರೆಡಿಯಾಗಿ ಕುಂತಾರ. ಹೋಗಕ್ಕೆಲ್ಲ ತಯಾರಾಗಿವಿ. ನಮ್ಮ ಶ್ರೇಯಾ ಶ್ರದ್ಧಾನು ರೆಡಿ ಆಗ್ಯಾರ. ಸೊ ಬರ್ರಿ ಹೋಗೋಣಂತ. ಅಲ್ಲಿ ಹೋಗಿಂದ ಸಿಗ್ತೀನಂತ. ಫಂಕ್ಷನ್ ಒಳಗೆ ಏನೇನಾಗ್ತೈತೆ ಎಲ್ಲ ತೋರಿಸ್ತೀನಂತ. ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ನಾವು ಬಂದು ಮುಟ್ಟೀವಿ. ಮೊದಲೇದಾಗಿ ನಿಮಗೆ ಡೆಕೋರೇಷನ್ ಯಾವ ಥರ ಆಗಿತ್ತು ಸ್ಟೇಜ್ ಮ್ಯಾಗ ಅಂತೆಲ್ಲ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೋರ್ಸಾಕತ್ತೀನಿ. ಮತ್ತು ಅಲ್ಲಿ ನೋಡ್ಬೋದು ನೀವು, ಕುಮಾರಿ ಆರಾಧ್ಯ ಮತ್ತು ಕುಮಾರ್ ಆಯುಷ್ ಉಟ್ಗಿರಣಿ ಹಾಗೂ ಶಾಲು ಹೊದಿಸುವ ಕಾರ್ಯಕ್ರಮ ಅಂತ ಹೇಳಿ ಬರ್ದಾರ. ನಮ್ಮ ಆರಾಧ್ಯಂದು ಉಟ್ಗಿರಣಿ ಫಂಕ್ಷನ್ ಐತಿ, ನಮ್ಮ ಆಯುಷದ್ದು ಶಾಲು ಹೊದಿಸುವ ಫಂಕ್ಷನ್ ಐತಿ. ನೋಡ್ಬೋದು ನೀವು ಅಲ್ಲಿ ಇಬ್ಬರು ಕ್ಯೂಟ್ ಕ್ಯೂಟಾಗಿ ಕಾಣಕತ್ತಾರ. ಮತ್ತು ಇಬ್ಬರದು ಫೋಟೋಶೂಟ್ ನಡೆದಿತ್ತು. ಫೋಟೋಗ್ರಾಫರ್ ಅವರಿಗೆಲ್ಲ ಪೋಸಸ್ ಹೇಳ್ಕೊಡಕತ್ತಿದ್ರು. ಅವ್ರದ್ದು ಸಿಂಗಲ್ ಫೋಟೋ ತೆಗಿಯತ್ತಿದ್ರು, ಸಿಂಗಲ್ ಮತ್ತು ಇಬ್ಬರು ಕೂಡಿದ ಫೋಟೋ ತೆಗಿಯಾಕತ್ತಿದ್ರು. ಇನ್ನು ಯಾವುದೂ ಫಂಕ್ಷನ್ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಹಂಗಾಗಿ ಅವ್ರು ಫೋಟೋ ತಗೊಳಕತ್ತಿದ್ರು. ಮತ್ತು ಇಲ್ಲಿ ನೋಡ್ಬೋದು, ಇವರೇ ನೋಡ್ರಿ ನಮ್ಮ ನಾದ್ನಿ, ನಮ್ಮ ಮನೆಯವರ ತಂಗಿ ಅಶ್ವಿನಿ ಅಕ್ಕ, ನಾ ಅಕ್ಕ ಅಂತೇಳಿ ಕರಿತೀನಿ. ಮತ್ತು ಗೆಸ್ಟ್ಸು ನೋಡ್ಬೋದು ನೀವು, ಎಲ್ಲ ರಿಲೇಟಿವ್ಸ್ ಎಲ್ಲರೂ ಬಂದು ಕುಂತಾರ. ಯಾವಾಗ ಫಂಕ್ಷನ್ ಸ್ಟಾರ್ಟ್ ಆಗ್ತದಂತ ಕಾಯಕತ್ತಾರ ಎಲ್ಲರೂ. ಇನ್ನು ಫಂಕ್ಷನ್ ಚಲೋ ಆಗಿದ್ದಿಲ್ಲ, ಇನ್ನೊಂದು ಸ್ವಲ್ಪ ಜನ ಬರೋರಿದ್ದು. ಮತ್ತು ಇವಾಗೇನು ಬರತ್ತಾರ ನೋಡ್ರಿ ಬ್ಲೂ ಸ್ಯಾರಿ ಅವರು ನಮ್ಮ ಅತ್ತಿ, ಲಾಸ್ಟ್ ಅತ್ತಿ ರೀ. ನಮ್ಮ ಮಾವಗ 4 ಜನ ಮಾವಗಳು ನನಗೆ. ಸೊ ಅವ್ರು ಲಾಸ್ಟ್ನೇ ಅತ್ತಿ. ಆರಾಧ್ಯಾಗ ರೆಡಿ ಮಾಡತ್ತಾರ ನೋಡ್ರಿ, ಅವ್ರ ಮಮ್ಮಿನೇ ಮಾಡಿದ್ರು ರೆಡಿ ಎಲ್ಲ. ಆರಾಧ್ಯ ಹೆಂಗೆ ಕಾಣ್ಸಾಕತ್ತಾರ ಅಂತೇಳಿ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ವಿರಾಜ್, ವಿರಾಜ್, ಏ ವಿರಾಜ್. ಓಕೆ ಫ್ರೆಂಡ್ಸ್, ನಾ ಇವಾಗ ಏನು ತೋರ್ಸಾತೀನಿ ನೋಡ್ರಿ, ಇದು ಗೋಲ್ಡ್ ನೆಕ್ಲೇಸ್, ಆಮೇಲೆ ಇಯರ್ ರಿಂಗ್ಸ, ಫಿಂಗರ್ ರಿಂಗ್ಸ ಮತ್ತು ಕಡ್ಗ ಅದೆಲ್ಲ ನಮ್ಮ ಅತ್ತಿ ಮಾವ ತೊಗೊಂಬಂದಾರಿ ನಮ್ಮ ಆರಾಧ್ಯಾಗ, ಅಂದ್ರೆ ನಮ್ಮ ನಾದ್ನಿ ಮಗಳಿಗೆ. ಈ ಉಟ್ಗಿಣಿ ಕಾರ್ಯಕ್ರಮನ ತವ್ರ ಮನೆ ಕಡೆದವ್ರು ಮಾಡೋದಿರ್ತೈತೆ ನೋಡ್ರಿ. ಅದನ್ನು 12 ವರ್ಷ ತುಂಬಕ್ಕಿಂತ ಮೊದಲೇ ಈ ಕಾರ್ಯಕ್ರಮನ ಮಾಡಿಬಿಡ್ಬೇಕು.
ಎಲ್ಲರೂ ಬಂಗಾರ ಬೆಳ್ಳಿ ತೊಗೊಂಡೇ ಮಾಡ್ತಾರಂತೇನಿಲ್ಲ ರೀ, ಅವ್ರವ್ರ ಅನುಕೂಲ ತಕ್ಕಂಗೆ ಅವ್ರವ್ರ ಖುಷಿಗೆ ತಕ್ಕಂಗೆ ಮಾಡ್ತಾರೆ ರೀ. ಒಬ್ಬೊಬ್ಬರು ಅರ್ವಿ ಆಯರಿ ಮಾಡಿ ಮುಗಿಸ್ಬಿಡ್ತಾರೆ, ಒಬ್ಬೊಬ್ಬರು ಬಂಗಾರ ಬೆಳ್ಳಿ ಎಲ್ಲ ತೊಗೊಂಡು ಉಟ್ಗಿಣಿ ಫಂಕ್ಷನ್ನ ಮಾಡ್ತಾರೆ. ಸೊ ಎಲ್ಲ ನಮ್ಮ ಅತ್ತಿ ಮಾವ ಇಷ್ಟೆಲ್ಲ ಬಂಗಾರ ಬೆಳ್ಳಿ ತೊಗೊಂಡಾರ ಅಂಥೇಳಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ತೋರ್ಸಾಕತ್ತೀನಿ.
ಹಮ್ಮಿಕೊಂಡಂತಹ ಒಂದು ಸುಂದರ ಕಾರ್ಯಕ್ರಮ ಕುಮಾರಿ ಆರಾಧ್ಯವಳ ಉಟ್ಟಗಿರಣಿ ಹಾಗೂ ಕುಮಾರ್ ಆಯುಷ್ ಅವರ ಶಾಲು ಹೊದಿಸುವ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಬಂಧು ಬಾಂಧವರನ್ನ ಶ್ರೀಮತಿ ಸ್ಫೂರ್ತಿ ಸಂತೋಷ್ ಚವ್ಹಾಣ್ ಅವರು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮಸ್ಕಾರ ಎಲ್ಲರಿಗೂ, welcome to everyone. ಇವತ್ತಿನ ದಿನ ಶ್ರೀ ವಿದ್ಯಾಧರ ಆಸಂಗಿ ಮತ್ತು ಅಶ್ವಿನಿ ಆಸಂಗಿ ಅವರ ಮಕ್ಕಳಾದಂಥ ಆಯುಷ್ ಆಸಂಗಿ ಆಮೇಲೆ ಆರಾಧ್ಯ ಆಸಂಗಿ ಅವ್ರದ್ದು ಉಟ್ಗಿರಣಿ ಕಾರ್ಯಕ್ರಮ ಮತ್ತು ಶಾಲು ಹೊದಿಸುವ ಕಾರ್ಯಕ್ರಮ ಐತಿ. ಸೊ ನಿಮ್ಗೆಲ್ಲರಿಗೆ ಬಂದಂಥ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ welcome to everyone, thank you.
ಎಲ್ಲರನ್ನು ಹೃದಯಪೂರ್ವಕವಾಗಿ ಸ್ವಾಗತಗೈದಂತಹ ಸ್ಫೂರ್ತಿ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ.
ಇವಾಗ ನಾ ಏನು ಆ್ಯಂಕ್ರಿಂಗ್ ಮಾಡಿದೆ ಅಲ್ರಿ, ಅದು ಅನ್ಎಕ್ಸ್ಪೆಕ್ಟೆಡ್ ರೀ. ಯಾಕಂದ್ರೆ ನನಗೆ ಗೊತ್ತೇ ಇರಲಿಲ್ಲ ಅಲ್ಲಿ ಏನು ಮಾತಾಡ್ಬೇಕಂಥೇಳಿ. ಅವರು ಒಮ್ಮಿಂದೊಮ್ಮೆಗೆ ನನಗೆ ಮಾತಾಡಂಥೇಳಿ ಮೈಕ್ ಕೊಟ್ಟರು. ನಾ ಅಂದೆ ಬರಂಗಿಲ್ಲ ನನಗೆ ಅಂಥೇಳಿ. ಆದರೂ ಅವರು ಇಲ್ಲರಿ, ನಾ ನಿಮ್ಮ ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡ್ತೀನಿ, ನೀವು ಮಾತಾಡ್ತೀರಿ, ನಿಮಗೆ ತಿಳಿದಿದ್ದು ಮಾತಾಡ್ರಿ ಅಂದರು. ಸೊ ಹಂಗಾಗಿ ನಾನು ಅವಾಗೇ ನನಗೇನು ತಿಳಿತದ ಅಷ್ಟೇ ಸ್ವಲ್ಪ ಮಾತಾಡಿ welcome ಮಾಡಿ ವಾಪಸ್ ಮೈಕ್ನ ಕೊಟ್ಬಿಟ್ಟೆ ಅವ್ರ ಕೈಯಾಗ. ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಫಂಕ್ಷನ್ನು ಸ್ಟಾರ್ಟ್ ಆಯಿತು. ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಕುಂಕುಮ ಹಚ್ಚಾತೀವಿ ಇಬ್ಬರಿಗೂ. ಮತ್ತು ನಮ್ಮ ಮನೆಯವರಲ್ಲಿ ಟೋಪಿ ಹಾಕಿ ಶಾಲು ಹೊದ್ಸಾಕತ್ತಾರ. ಶಾಲು ಹೊದ್ಸೋ ಕಾರ್ಯಕ್ರಮ ಐತಲ್ರಿ, ಹಾಗಾಗಿ ಆಯುಷಿಗೆ ಶಾಲು ಹೊದ್ಸಾಕತ್ತಾರ. ಅವೇನು ಹುಡುಗರು ಎಲ್ಲ ತೊಗೊಂಬಂದಾರ ನೋಡ್ರಿ ಬಂಗಾರದ್ದು ನಮ್ಮ ಅತ್ತಿ ಮಾವ, ಅವೆಲ್ಲ ನಮ್ಮ ಕಡೆನೇ ಕೊಡಕ್ಕೆ ಹಚ್ಚಿದ್ರು. ಯಾಕಂದ್ರೆ ನಾ ಆರಾಧ್ಯಾಗ ನಮ್ಮ ಮನೆಯವರು ಸೋದ್ರ ಮಾವ ಆಗ್ಬೇಕ್ರಿ, ಮಾಮ ಮಾಮಿ ನಾವಿಬ್ಬರು. ಹಾಗಾಗಿ ಎಲ್ಲ ಫಂಕ್ಷನ್ನು ನಮ್ಮ ಕಡೆನೇ ಮಾಡಿಸಿದ್ರು. ಮತ್ತು ಅಲ್ಲಿ ನೋಡ್ಬೋದು ನೀವು ಇವಾಗ ದಂಡಿ ಕಟ್ಸಾಕತ್ತಾರ, ಮಲ್ಗೆ ಹೂವಿಂದು ದಂಡಿ ತೊಗೊಂಬಂದಿದ್ರು. ಸೊ ಅದನ್ನು ನನ್ನ ಕಡೆನೇ ಕಟ್ಸಾಕತ್ತಿದ್ರು.
ಇವಾಗ ನೋಡ್ರಿ ಇಬ್ಬರಿಗೂ ಹಾರ ಮತ್ತು ತುರಾಯಿ ತೊಗೊಂಬಂದಾರ, ಅವನು ಹಾಕತ್ತೀವಿ. ಇವಾಗ ಕೈಯಾಗೇನು ಕೊಡ್ತೀವಿ ನೋಡ್ರಿ, ಇದನ್ನು ತುರಾಯಿ ಅಂತೇಳಿ ಕರಿತೀವಿ. ಈ ಉಟಗಿರಣಿ ಫಂಕ್ಷನ ನಮ್ಮ ಉತ್ತರ ಕರ್ನಾಟಕದ ಕಡೆ ಫೇಮಸ್ ಅಂತ ಹೇಳ್ಬೋದು ರೀ. ಉಟ್ಗಿರಣಿನೂ ಅಂತಾರೆ ಮತ್ತು ಉಟ್ಟದಟ್ಟಿ ಕಾರ್ಯಕ್ರಮನೂ ಅಂತಾರೆ. ಸೊ ಅದನ್ನು ನಮ್ಮ ಕಡೆ ಎಲ್ಲ ಜಾಸ್ತಿ ಮಾಡ್ತಾರೆ, ಬೇರೆ ಕಡೆ ಮಾಡ್ತಾರೋ ಇಲ್ಲೋ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅಷ್ಟು. ಓಕೆ ನೋಡ್ರಿ, ಇವಾಗ ಅದೇನು ನಾವು ಬಂಗಾರ ಬೆಳ್ಳಿ ಎಲ್ಲ ತೊಗೊಂಬಂದಿರ್ತೀವಿ ನೋಡ್ರಿ, ಅದನ್ನು ಅವರಿಬ್ಬರ ಕೈಯಾಗೂ ಕೊಟ್ಟು ಫೋಟೋ ತೆಗೆಸ್ಕೊಳಕತ್ತಿದ್ವಿ. ನೋಡ್ರಿ, ಅವನು ನಮ್ಮ ಮೈದ್ನ, ನಮ್ಮ ಮನೆಯವರ ತಮ್ಮ. ನಮ್ಮ ಮನೆಯವ್ರಿಗೆ 3 ಮಂದಿ, ನಮ್ಮ ಫಸ್ಟ್ ನಮ್ಮ ಮನೆಯವರು, ಆಮೇಲೆ ತಂಗಿ ಮತ್ತು ಲಾಸ್ಟ್ ಇವನು ತಮ್ಮ. ಸೊ ಇವಾಗ ಅವನು ರಿಂಗ್ ಹಾಕಾಕತ್ತಾನ. ಇವಾಗ ನೋಡ್ರಿ ಅದೆಲ್ಲ ಕೊಡೋದು ಮುಗ್ದಿಂದ ನಾನು ಮತ್ತು ನಮ್ಮ ನೆಗ್ಯಾಣಿ ಜ್ಯೋತಿ ಇಬ್ಬರು ಕೂಡಿ ಆರತಿ ಮಾಡಾಕತ್ತೀವಿ. ನಮ್ಮ ಮನೆಯೊಳಗೆ ನಾನು ದೊಡ್ಡ ಸೊಸಿ ರೀ, ಈಕಿ ಸಣ್ಣ ಸೊಸಿ, ಎರಡನೇ ಮಾವನವರ ಸೊಸಿ, ಇಬ್ಬರು ಕೂಡಿ ಇವಾಗ ಆರತಿ ಮಾಡತ್ತೀವಿ.
ಓಕೆ ನೋಡ್ರಿ, ಇವಾಗ ಕಳಸ ಏನು ಕೊಡಾತಾರಲ್ರಿ, ಅದನ್ನೂ ತವ್ರ ಮನೆಯಿಂದ ತಂದಿದ್ದು, ಅದನ್ನು ಪದ್ಧತಿ ತಂದು ಕೊಡೋದು, ಹಂಗಾಗಿ ಕೊಡಾಕತ್ತಾರ. ಅವರು ಬ್ಲೂ ಸೀರೆ ಏನು ಹಾಕೊಂಡಾರ ನೋಡ್ರಿ, ಅವರು ನಮ್ಮ ಅತ್ತಿ, ಲಾಸ್ಟ್ ಅತ್ತಿ. ನನಗೆ 4 ಮಂದಿ ಅತ್ತಿಗಳು, ಅದ್ರಾಗ ಲಾಸ್ಟ್ನೇದವ್ರು ಇವರು. ಮತ್ತು ಈ ಕಡೆ ಇದ್ದವರು ನಮ್ಮ ನಾದ್ನಿ ಎರಡನೇ ಮಾವನವರ ಮಗಳು ವರ್ಷ ಅಕ್ಕ, ನನಗೆ ನಾದ್ನಿ ಆಗಬೇಕು. ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ನೆಕ್ಸ್ಟ್ ಇವರು ನಮ್ಮ ಅತ್ತಿ ಮಾವ, ನಮ್ಮ ಮನೆಯವರ ಅಪ್ಪ ಅಮ್ಮ. ಆಲ್ಮೋಸ್ಟ್ ನೀವು ನನ್ನ ಎಲ್ಲ ವ್ಲಾಗ್ ಒಳಗೂ ನೋಡಿರ್ತೀರಿ ಇವ್ರಿಗೆ ಅಂತ ಅನ್ಕೋತೀನಿ. ಅವರು ಇವಾಗ ಬಂದು ಸ್ವೀಟ್ ತಿನ್ಸಾತಾರ ಇಬ್ರಿಗೆ ಮೊಮ್ಮಕ್ಕಳಿಗೆ. ಇಷ್ಟೊತ್ತು ಎಲ್ಲ ಪದ್ಧತಿನೂ ನಮ್ಮ ಕಡೆನೇ ಮಾಡಿಸಿದ್ರು, ನನ್ನ ಕಡೆ ನಮ್ಮ ಮನೆಯವ್ರ ಕಡೆ. ಅವರು ಇಷ್ಟೊತ್ತು ಬಂದಿರಲಿಲ್ಲ ಫೋಟೋ ತೆಗೆಸ್ಕೊಳಕ್ಕೆ. ಸೊ ಇವಾಗ ಬಂದು ಇಬ್ರಿಗೂ ಆಶೀರ್ವಾದ ಮಾಡಿ ಸ್ವೀಟ್ ತಿನ್ನಿಸಿ ಫೋಟೋ ತೆಗೆಸ್ಕೊಳಕತ್ತಾರ. ಇವಾಗ ನೋಡ್ರಿ ಬಂದಿರುವಂಥ ಎಲ್ಲ ರಿಲೇಟಿವ್ಸ್ನು ಮ್ಯಾಗ ಬಂದು ಅವರಿಬ್ಬರಿಗೂ ಆಶೀರ್ವಾದ ಮಾಡಿ ಮತ್ತು ಅವರು ತಂದಂಥ ಒಂದು ಪ್ರೀತಿಯ ಉಡುಗೊರೆನ ಕೊಟ್ಟು ಎಲ್ಲರೂ ಫೋಟೋ ತೆಗೆಸ್ಕೊಳಕತ್ತಾರ. ಮತ್ತು ಹಂಗೆ ಈ ಕಡೆ ಮಾಡೋರು ಆರಾಧ್ಯವರ ಅಪ್ಪ ಅಮ್ಮಗೂ ಆಯಾರಿ ತೊಗೊಂಬಂದು ಮಾಡಾಕತ್ತಿದ್ರು. ಓಕೆ ಫ್ರೆಂಡ್ಸ್, ಇವಾಗ ಏನು ತೋರ್ಸಾತೀನಿ ನೋಡ್ರಿ, ನಮ್ಮ ದೊಡ್ಡಪ್ಪ ನಮ್ಮ ಅಣ್ಣಗಂತೂ ನೋಡಿರ್ತೀರಿ. ಇವ್ರೇನು ಅದಾರ ನೋಡ್ರಿ ಅಕ್ಕ, ನಮ್ಮ ಅಕ್ಕ ರೀ, ನಮ್ಮ ವಿದ್ಯಾಣ್ಣವರ ಅಕ್ಕ, ದೊಡ್ಡಕ್ಕ. ನೆಕ್ಸ್ಟ್ ನಾ ಇಲ್ಲಿ ನಮ್ಮ ಕಡೆಯಿಂದ ಬೀಗರಿಗೆ ಕುಂಕುಮಾರ್ಶನ ಹಚ್ಚಿ ಬ್ಲೌಸ್ ಪೀಸ್ ಕೊಡಾಕತ್ತಿದ್ದೆ. ಇವಾಗ ನೋಡ್ರಿ ನಮ್ಮ ಫ್ಯಾಮ್ಲಿ ಎಲ್ಲರೂ ಹೋಗಿವಿ ಫೋಟೋ ತೆಗೆಸ್ಕೋಬೇಕಂತ ಹೇಳಿ. ಇದ್ರೊಳಗೆ ನಮ್ಮ 4 ಜನ ಅತ್ತಿಗಳು, ನಾನು, ನಮ್ಮ ನೆಗ್ಯಾಣಿ ಎಲ್ಲರೂ ಅದೀವಿ. ನಮ್ಮ ಫ್ಯಾಮ್ಲಿ ದೊಡ್ಡ ಫ್ಯಾಮ್ಲಿನೇ ಐತೆ ಅಂತ ಹೇಳ್ಬೋದು ರೀ. ನಮ್ಮ ಮಾವಗಳು, ನಮ್ಮ ಮೈದ್ನ, ನಮ್ಮ ನಾದ್ನಿನ ಆಲ್ಮೋಸ್ಟ್ ಯಾರೂ ಇದ್ರೊಳಗೆ ಜಾಸ್ತಿ ಇಲ್ಲ. ಯಾವಾಗ ಆಗ್ತೈತೆ ಗೊತ್ತಿಲ್ಲ ರೀ. ಎಲ್ಲರೂ ಕೂಡ್ದಾಗ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕಂತ ಅನ್ನತೀನಿ. ನೆಕ್ಸ್ಟ್ ಯಾವುದಾದ್ರೂ ಫಂಕ್ಷನ್ ಒಳಗೆ ಎಲ್ಲರೂ ಕೂಡಿದ್ವಿ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಂತ. ನನ್ನ ಎಲ್ಲ ವ್ಯೂವರ್ಸ್ಗೂ ನಾ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇನ್ನು ಮುಂದೆ ಎಲ್ಲ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಂತ ಆದಷ್ಟು ಜಲ್ದಿ. ಮತ್ತು ನೆಕ್ಸ್ಟ್ ವಿಡಿಯೋ ನನ್ನ ದೊಡ್ಡ ಕುಪ್ಸದ ವಿಡಿಯೋನ ಹಾಕ್ತೀನಂತ. ಸೊ ಅದಕ್ಕಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ನೆಕ್ಸ್ಟ್ ಅಲ್ಲಿ ಫಂಕ್ಷನ್ ಒಳಗೆ ಏನೇನು ಅಡುಗೆ ಮಾಡಿಸಿದ್ರು ಅಂತ ತೋರ್ಸಾಕತ್ತೀನಿ. ಸಲಾಡ್ ಮಾಡಿಸಿದ್ರು, ಆಮೇಲೆ ಮಿಕ್ಸ್ ಬಾಜಿ ಇತ್ತು, 2-3 ಥರ ಬಾಜಿ ಮಾಡಿಸಿದ್ರು, ಮತ್ತು 2-3 ಥರ ಸ್ವೀಟ್ ಮಾಡಿದ್ರಿ, ಜಾಮೂನ ಮತ್ತು ಜಿಲೇಬಿ ಮತ್ತು ಚಪಾತಿ ಎಲ್ಲ ಥರ ಅಡುಗೆ ಮಾಡಿಸಿದ್ರಿ. ಮತ್ತು ಬೋಂಡ ಮಾಡಿಸಿದ್ರಿ, ಮೇ ಬಿ ಆಲೂಗಡ್ಡೆ ಬೋಂಡ ಅನ್ಕೋತೀನಿ. ಅದ್ರ ಜೊತೆ ಗ್ರೀನ್ ಚಟ್ನಿ ಮತ್ತು ಸಾಸ್ ಮತ್ತು ಅನ್ನ ಸಾಂಬಾರು ಹಪ್ಪಳ ಎಲ್ಲ ಮಾಡಿಸಿದ್ರು. ಸ್ಪೆಷಲಿ ನನಗೆ ಇದ್ರೊಳಗೆ ಅನ್ನ ಸಾಂಬಾರು ಆಮೇಲೆ ಅದು ಬೋಂಡ ಇತ್ತಲ್ರಿ, ಅದು ಭಾಳ ಅಂದ್ರೆ ಭಾಳ ಲೈಕ್ ಆಯಿತು. It was very tasty ಅಂತ ಹೇಳ್ಬೋದು ರೀ, ಅಷ್ಟು ಚಂದ ಇತ್ತು. ಸೊ ಇಷ್ಟೆಲ್ಲ ವೆರೈಟಿ ಅಡುಗೆ ಮಾಡಿಸಿದ್ರು ನೋಡ್ರಿ ಅಲ್ಲಿ. ಇವಾಗ ನೋಡ್ರಿ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇಬ್ಬರಿಗೂ ಆಯರಿ ಮಾಡಕತ್ತಾರ. ಅವ್ರೇನು ಆಯರಿ ಮಾಡಕತ್ತಾರ ನೋಡ್ರಿ, ನಮ್ಮ ನಾದ್ನಿಯವರ ಗಂಡ ಅವರು, ಆರಾಧ್ಯವರ ಪಪ್ಪ. ನೋಡ್ರಿ ಇಲ್ಲಿ ನಮ್ಮ ಆರಾಧ್ಯ ಊಟ ಮಾಡತ್ತಾಳ. ಏನೇನು ಅಡುಗೆ ಮಾಡ್ಯಾರ ತಕ್ಕಿನೇ ಹೇಳ್ತಾಳ. ಏನೇನು ಮಾಡ್ಯಾರ ಆರಾಧ್ಯ?
ಇದು ಚಟ್ನಿ, ಇದು ಪಲ್ಯ, ಮೆಣಸಿನ್ಕಾಯಿ, ಗುಲಾಬ್ ಜಾಮೂನ್, ಚಪಾತಿ, ಬಜ್ಜಿ.
ಎಲ್ಲ ಮಾಡ್ಯಾರ. ಇಷ್ಟೊತ್ತು ಫೋಟೋ ತಕೊಂಡು ಹೈರಾಣಾಗಿ ಚಂದ ಊಟ ಮಾಡು. ಆಯುಷ ಬಾಯ್ಲ್ ಊಟ ಮಾಡ್ದಿ? ಊಟ ಹಾಂ ಏನಂತ? ಓಕೆ ಫ್ರೆಂಡ್ಸ್, ನೋಡ್ರಿ ಇವಾಗ ಕೊನೆಯದಾಗಿ ಎಲ್ಲರದು ಊಟ ಆಗಿದ್ದ ಆರಾಧ್ಯ ಮತ್ತು ಅಂಕಿತಾ ಇಬ್ಬರು ಡ್ಯಾನ್ಸ್ ಮಾಡಕತ್ತಾರ. ಇನ್ನೊಬ್ಬಾಕಿ ಅಂಕಿತಾ ನಮ್ಮ ನಾದ್ನಿಯವರ ನಾದ್ನಿ ಮಗಳು. ಸೊ ಇಬ್ಬರು ಒಂದು ಕ್ಯೂಟ್ ಕ್ಯೂಟ್ ಆದಂಥ ಒಂದು ಡ್ಯಾನ್ಸ್ ಮಾಡಿದ್ರು. ಇಷ್ಟೇ ನೋಡ್ರಿ ಇವತ್ತಿನ ವಿಡಿಯೋ. ಆ್ಯಕ್ಚುಲಿ ಇದು ಸಾಂಗ್ ಬೇರೆನೇ ಐತಿ, ಒರಿಜಿನಲ್ ಸಾಂಗ್. ನಾನು ಕಾಪಿರೈಟ್ ಸಲುವಾಗಿ ಬೇರೆ ಮ್ಯೂಸಿಕ್ ಆ್ಯಡ್ ಮಾಡೀನಿ.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದರೆ ಏನು ಮಾಡ್ಬೇಕಂತ ಗೊತ್ತಲ್ರಿ? ಎಸ್, ಈ ವಿಡಿಯೋ ಇಷ್ಟ ಆದ್ರೆ please like, share and subscribe ಮಾಡ್ಕೋರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪಟ್ಟಂತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಬಾಜು ಇರುವಂಥ ಗಂಟಿನ ಪಟ್ ಅಂತ ಒತ್ಬಿಡ್ರಿ. ಯಾಕಂದ್ರೆ ನಾ ಇನ್ನು ಮುಂದೆ ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ತಕ್ಷಣ ನಿಮ್ಮ ಸ್ಕ್ರೀನ್ ಮೇಲೆ ನೋಟಿಫಿಕೇಷನ್ ಬರ್ತದೆ. ಸೊ ಹಂಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಸಿಗ್ತೀರಿ ಆದಷ್ಟು ಜಲ್ದಿ ನೆಕ್ಸ್ಟ್ ಇನ್ನೊಂದು ನನ್ನ ದೊಡ್ಡ ಕುಬ್ಸದ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾರಿ. Thanks for watching. Bye.